ಆನೆಗಳ ತೂಕ ಹೆಚ್ಚಿಸಬೇಕು ಅಂತ ಈಗ ವಿಶೇಷವಾದಂಥ ಫುಡ್ಡನ್ನು ಕೊಡ್ತಾ ಇದ್ದಾರೆ Mysuru ಅರಮನೆ ಒಳಗಡೆ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಫುಡ್ಡನ್ನು ಪ್ರಿಪೇರ್ ಮಾಡ್ತಾರೆ ಅಂತ. ವಿಧ ವಿಧವಾದಂಥ ತರಕಾರಿ ಆಗಿರ್ಬೋದು, ನಂತರ ಬೇಕಾಗುವಂಥ ಬೆಣ್ಣೆ ಆಗಿರ್ಬೋದು. ಸೊ ಈ ರೀತಿ ಕಂಪ್ಲೀಟಾಗಿ ಪ್ರತಿಯೊಂದು ಆನೆಗೂ ಕೂಡ ಪ್ರತ್ಯೇಕವಾಗಿ ಸೊ ಅವರ ಒಂದು ಕಾವಡಿ ಆಗಿರ್ಬೋದು, ಅವರ ಆನೆ Team ಮೆಂಬರ್ಸ್ ಅವರೇ ಪ್ರಿಪೇರನ್ನು ಮಾಡಿ ಆನೆಗೆ ಒಂದು ಮುದ್ದೆ ರೀತಿ ಮಾಡಿ ಕಂಪ್ಲೀಟಾಗಿ ಆನೆ ಬಾಯಿಗೆ ತಿನ್ನಿಸ್ತಾರೆ. ತುಂಬ ಅಂದ್ರೆ ತುಂಬಾ ಖುಷಿಯಾಗಿ ಆನೆಗಳು ಕೂಡ ತಿಂತವೆ. ತಾಲೀಮನ್ನ ಮುಗಿಸ್ಕೊಂಡು ಬಂದ ತಕ್ಷಣ ಆನೆಗಳಿಗೆ ಗೊತ್ತಾಗುತ್ತೆ ಒಂದು ಸ್ಪೆಷಲ್ ರೇಷನ್ ಆನೆಗಳಿಗೆ ಕಾದಿದೆ ಅಂತ. ಸೊ ಹೀಗಾಗಿ ಕಂಪ್ಲೀಟಾಗಿ ತಾಲೀಮು ಮುಗಿಸ್ಕೊಂಡು ಬಂದ ತಕ್ಷಣ ಊಟಕ್ಕಾಗಿ ಕಾಯುತ್ತಾ ನಿಂತ್ಕೊಂತವೆ. ಅದೇ ರೀತಿ ತಣ್ಣಗಾದ್ಮೇಲೆ ಒಂದು ಫುಡ್ಡನ್ನು ಆನೆ ಬಾಯಿಗೆ ಕೊಡ್ತಾರೆ. ಇದರಲ್ಲಿ ಸೌತೆಕಾಯಿಯ ಮಿಶ್ರಣ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಕೋಸ್ ಆಗಿರ್ಬೋದು. ಸೊ ಈ ರೀತಿ ಕಂಪ್ಲೀಟಾಗಿ ಏನೇನು ವೆಜಿಟೇಬಲ್ಸ್ ಬೇಕು, ಅದಕ್ಕೆ ಪ್ರೋಟೀನ್ ಸಿಗಬೇಕು, ಎಲ್ಲವೂ ಕೂಡ ನೀಡಲಾಗುತ್ತೆ. ಸೊ ತಾಲೀಮು ಅದ್ಭುತವಾಗಿ ಕೂಡ ನಡೀತಾ ಇದೆ. ಸೊ ಇತ್ತೀಚೆಗಷ್ಟೇ ತೂಕ ಪರೀಕ್ಷೆ ಕೂಡ ಆಯಿತು. ಎಲ್ಲ ಆನೆಗಳು ಕೂಡ ಉತ್ತಮವಾದಂತಹ ತೂಕ ಹೊಂದಿದೆ. ಆದ್ರೆ ಈಗ ವಿಶೇಷವಾದಂತಹ ಪ್ರೋಟೀನ್ ಫುಡ್ ತಿಂತಿರುವಂತಹ ಕಾರಣ ಇನ್ನಷ್ಟು ಹೆಚ್ಚು ತೂಕ ಬರುವಂತಹ ಸಾಧ್ಯತೆ ಇದೆ. ಇಲ್ಲಿ ಆನೆಗಳು ಆಚೆ ಹೋಗಕ್ಕಾಗಲ್ಲ. ಸೊ ಕಟ್ಟಾಕಿದ ಜಾಗದಲ್ಲಿರಬೇಕು. ಮತ್ತೆ ಬೆಳಗ್ಗೆ ಮತ್ತೆ ಸಂಜೆ 5 ಕಿಲೋಮೀಟರ್ ಸುಮಾರು ತಾಲೀಮ್ ಕೂಡ ಇರುತ್ತೆ. ಅದನ್ನು ಹೊರತುಪಡಿಸಿ ಆನೆಗೆ ಏನೇನು ಬೇಕು ಅದನ್ನ ಅಧಿಕಾರಿಗಳೇ ತಿಳ್ಕೊಂಡು ಅದಕ್ಕೆ ಬೇಕಾಗಿರುವಂತಹ ವಿಶೇಷವಾದಂತಹ ಫುಡ್ ಅನ್ನು ಒದಗಿಸ್ತಾ ಇದ್ದಾರೆ. ಇನ್ನು ಎಸ್ಪೆಷಲಿ ಬೆಲ್ಲ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ನಂತರ ಕಬ್ಬು ಆಗಿರ್ಬೋದು. ಸೊ ಈ ರೀತಿ ಸ್ಪೆಷಲ್ ರೇಷನ್ ಆನೆಗಳಿಗೆ ಅಂತಾನೆ ಕೊಡಲಾಗುತ್ತೆ ಸರ್ಕಾರದ ವತಿಯಿಂದ. ಎಲ್ಲ ಆನೆಗಳು ಕೂಡ ತುಂಬಾನೇ ರುಚಿಕರವಾದಂತಹ ಫುಡ್ ಅನ್ನ ಸ್ವೀಕರಿಸುತ್ತೆ. ಹೀಗಾಗಿ ಉತ್ತಮವಾದಂತಹ ತೂಕ 100% ಬಂದೇ ಬರುತ್ತೆ. ಸೊ ತಾಲೀಮ್ ಕೂಡ ಚೆನ್ನಾಗಿ ನಡೀತಾ ಇದೆ. ಸೊ ಪ್ರತಿ ದಿನವೂ ಕೂಡ ಅಷ್ಟೇ ಸ್ಪೆಷಲ್ ರೇಷನ್ ಇರುತ್ತೆ ದಸರಾ ಮುಗಿಯುವ ತನಕ. ಜೊತೆಗೆ ಸೊಪ್ಪು ಕೂಡ ಕೊಡ್ತಾರೆ, ಒಣ ಹುಲ್ಲಾಗಿರ್ಬೋದು. ಸೊ ಎಲ್ಲ ರೀತಿ ಕೊಡ್ತಾರೆ. ದಸರಾ ಮುಗಿದ ಬಳಿಕ ಎಂದಿನಂತೆ ಅವು ಕಾಡಿಗೆ ಹೋಗ್ತವೆ. ಸೊ ಕ್ಯಾಂಪ್ನಲ್ಲಿರ್ತವೆ. ಈ ದಸರಾಗೆ ಬಂದರೆ ಆನೆಗಳಿಗೆ ಗೊತ್ತಾಗುತ್ತೆ ಇಲ್ಲಿ ಸ್ಪೆಷಲ್ ರೇಷನ್ ಸಿಗುತ್ತೆ ಅಂತ. ಅದೇ ರೀತಿ ಚೆನ್ನಾಗಿ ಊಟ ಮಾಡುತ್ತೆ, ಚೆನ್ನಾಗಿ ತಾಲೀಮಲ್ಲಿಯೂ ಸಹ ಭಾಗಿಯಾಗ್ತವೆ ಪ್ರತಿಯೊಂದು ಆನೆಗಳು ಕೂಡ.